ಒಂದೇಟ ಹೊಡೆದ ಹಂಗೆ ಹೊಡಿಯಲ್ಲ, ಕಾಲ್ ದೂರ ಇಡ್ತಾ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ, ಅದೊಂದೇಟ ಹೊಡಿ.
ಸಾಕು ಸಾಕಣ ಹಂಗೆ ಅಂತ ಹೇಳ್ತಾನೆ. ಯಾಕೆ ಒಂದು ಏಳೆಂಟು ಹೊಡಿತೀರಲ್ಲ?
ಕೊಡ್ತೀನಿ, ಏನು ಕೊಡ್ತೀನಿ, ಏನು ಕೊಡ್ತೀನಿ
ಆಯ್ತು, ಆ ಕಡೆ ಹೊಡಿಯಲ್ಲ ಬಿಡಿ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನೀವು ರೆಕಾರ್ಡ್ಸ್ ಕೊಡಿ, ಅಲ್ಲಿವರೆಗೆ
ನಾಳೆ ನಾಳೆ ಎಲ್ಲ ರೆಡಿ
ಸರ್?
ಹಿಂದ್ಗಡೆದ್ನ ಹೊಡಿಯಲ್ಲ, ಆಯ್ತಾ?
ಗ್ರಾಂಟ್ ಆಗಿರೋದು ನಿಲ್ಸಿರ್ತೀವಿ.
ಇದು ಬೆಂಗಳೂರು ಲಾಯರಿಂದಲ್ವೇ
ಆಕ್ಚುಲಿ ಇವತ್ತು ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ದು, ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದು ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ, ಆಯ್ತಾ?
ಸರ್? ಹೇಳ್ತಿದ್ದೆ, ಇದು ಒಂದ್ಸತಿ ನಿಲ್ಸಿ ಸರ್, ನಿಮ್ಮ ದಮ್ಮ ಅಂತೀನಿ
ಸರ್ ಇಲ್ಲಿಗೆ ನಿಲ್ಸಿರಿ ಸರ್.
838,
ಸರ್, ನಿಲ್ಸಿರಿ ಸರ್.
ಸರ್ ಇಲ್ಲಿಗೆ ಸರ್, ಇವತ್ತು
39, 40, 41 ಟಚ್
ಸರ್ ಹೇಳ್ತೀನಿ
ಕೆಲಸ ನಿಲ್ಸಿರಿ ಸರ್ ಇವತ್ತು.
ಮಾಡಿರಲ್ಲ, ಹಂಗ್ ನಿಲ್ಸಕ್ ಆಗಲ್ಲಮ್ಮ.
ಸರ್
ಆ 4 ಸರ್ವೆ ನಂಬರ್ನ ಮುಟ್ಟಿರಲ್ಲ.
ಹಂಗಾಗಲ್ರಮ್ಮ,
ನಿಮ್ದು ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದು ಕೊಡಿ, ಅದು ನೋಡೋಣ.
ಸರ್.
ಸರ್
ಸರಿ, ಇದು ಈ ಸತಿ ನಿಲ್ಸಿರಿ ಸರ್.
ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಸರ್ ಇದು ಒಂದ್ಸರಿ ನಿಲ್ಸಿ ಸರ್.
ನೀವು ನಾವು ರಿಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ಕೆಲಸ ನೀವು ಮಾಡಿ, ನಾವು
ಸರ್ ಇಂತಿಂತ ಗಿಡನೆಲ್ಲ ಇದು ಮಾಡಬೇಡಿ ಸರ್,
ರೆಕಾರ್ಡು ನಿಮ್ ಹಿಂದ್ಗಡೆ ಇರೋದು ಕಣ್ರಿ,
ಬರಲ್ಲ ನಾವು.
ಬೆಳೆಯೋಕೆ ಕಷ್ಟ ಇದೆ ಸರ್.
ಹೇಳ್ತಿಲ್ವೇನ್ರಿ?
ನಿಮ್ಗೆ ಏನಾದ್ರು ಇದಾಯ್ತು ಲಾಯರ್
ಸರ್ ಮತ್ತೆ
ಮತ್ತೂ ಪದೇ ಪದೇ ಅದನ್ನೇ ಹೇಳ್ತೀರಲ್ರಿ.
ಯಾವುದು ಬರಲಿಲ್ಲ ಅಂದ್ರೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಮಾಡೋಕ್ಕಾಗಲ್ಲ ಸರ್. ಸರ್
ಇದು ನಮಗೆ ಮಾಹಿತಿನೂ ಕೊಡಬಾರ್ದು.
ಎಲ್ಲ ನೋಡಾಗಿದೆ ಗೌಡ್ರೆ, ಈ ನೋಡಕ್ ಏನೂ ಇಲ್ಲ,
ಇಲ್ಲ ಸರ್. ಸರ್ ನಿಮ್ಮ ದಮ್
ಸರ್
ನಾವೆಲ್ಲ ನೋಡಿ
ಹೇಳ್ತೀನಿ ಕೇಳಿ ಸರ್, ಸರ್ ಹೇಳ್ತೀನಿ
ಸರ್
ಆಗಿದೆ.
ಕೇಳಿ
ಇಲ್ಲ ಸರ್,
ನೀವು
ಸರ್.
ಕಷ್ಟಪಟ್ಟಿದ್ದೀವಿ
ಸುಮ್ಮನೆ ಸುಮ್ಮನೆ ಕಾಲ ತಳ್ಳಕ್ಕೋಸ್ಕರ ಹೇಳೋದ್ ಬೇಡ, ಆಯ್ತಾ?
ಬೇಡ ಸರ್, ಬೇಡ, ನಾವು ಸೋಮವಾರನೇ ಬರ್ತೀವಿ.
ಇಲ್ಲ ಸರ್, ನಾಳೆ ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಅದು ಏನು ಬೈತ ಇವತ್ತು ಇದು ಮಾಡ್ಕೊಳ್ಳಿ ಸರ್. ಸರ್
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್
ಸರ್
ಸೋಮವಾರ ತಂದು
ಕೊಡಿ,
ಸರ್
ರೆಕಾರ್ಡ್ ಕೊಡಿ.
ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು,
ಅದೇ ಇವತ್ತು ಏನಿತ್ತು ಅದು ನಿಲ್ಸ್ತೀರಿ ಸರ್. ಹೇಳ್ತೀನಿ ಕೇಳಿ ಸರ್.
ಯಾವ್ದು ಮುಟ್ಬೇಡಿ ಸರ್,
ಆಯ್ತು ಬಿಡಿ,
ಸರ್ ಇವತ್ತು
ನಾಳೆ
ಸರ್ ನಿಮ್ಮ
ನಿಲ್ಸಿ ಸರ್, ಇವತ್ತು
ಒಂದಿನ
ಏನು
ದಮ್ಮ ಅಂತೀನಿ ಸರ್.
ಒಂದಿನ
ಮಾಡಂಗಿಲ್ಲ
ಸೋಮವಾರದಿಂದ ಟೈಮ್ ಕೊಡಿ
ಸರ್
ಮತ್ತೊಂದು.
ನಿಲ್ಸಿ ಸರ್.
ಸರ್ ನಮಗೆ.
ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ?
ಸರ್ ನಿಮ್ಮ ದಮ್ಮ ಅಂತೀನಿ.
ಇವತ್ತು ಒಂದಿನ ನಿಲ್ಸಿ ಸರ್.
ಪಾಪ ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನು ದೂರಲ್ಲ.
ಅಲ್ಲಿ ನಮ್ಮನ್ ದೂರಕ್ಕೆ ಏನು ಇಲ್ಲ, ನಾವು ನಮ್ಮ ಮನೆ ಕೆಲಸ ಮಾಡ್ಕೊಂತಿರೋದಲ್ಲ.
ಅದೇನಾಯ್ತು
ನೀವು ಒಳ್ಳೆ ಏನೋ ನಮ್ಮ ಮನೆ ಕೆಲಸ
ನಮ್ಮ
ಸರ್ ನಿಮ್ ಕರ್ತವ್ಯ
ಮಾಡ್ತಿದೀರ ಅನ್ನಂಗ್ ಮಾಡ್ತಿರಲ್ಲ.
ಕೆಲಸ ಗೊತ್ತಿಲ್ಲ ಸರ್, ಇದು ನಮ್ಮ ಕೆಲಸ
ಮಾಡ್ತಿದ್ದೀರಿ ಸರ್.
ನಾವೆಲ್ಲಾನು
ಇದು.
ಈಗ ನಾವು ತಗೊಂಡೋಗ್ತೀವ ಈ ಜಮೀನು?
ನೋಡ್ ಬಂದಿರೋರೆ.
ನಾವು ತಗೊಂಡು ಹೋಗ್ತೀವಿ.
ಇಲ್ಲ ಪಾಪ ಹಂಗಲ್ಲ
ಇಲ್ಲ ಸರ್, ಇಲ್ಲ, ನಿಮ್
ಇಲ್ಲ, ನಾವು ಕೆಲಸ ನಾವು ಮಾಡ್ತಾ ಇದೀವಿ.
ಸರ್, ಯಾತಕ್ಕೆ ಮಾಡಬಾರ್ದು
ಕರ್ತವ್ಯ ನೀವು ಮಾಡ್ತೀರಿ ಸರ್, ನಿಮ್ ಕರ್ತವ್ಯ ನೀವು ಮಾಡ್ತೀರಿ
ನೀವ್ ಹೇಳಿದ್ರಲ್ಲ ಇನ್ನೊಂದ್ ನಡೀತಾ ಐತೆ ಅಂತ, ಎರಡು ಮುಗ್ದಿದೆ ಒಂದ್ ನಡೀತಾ ಇದೆ ಅಂತ.
ಸರ್. ಸರ್ ಒಂದ್ಸತಿ ಹೇಳ್ತೀನಿ.
ಎರಡು ನಮ್ ಪರವಾಗಿ ಆಗಿರೋದು, ಇನ್ನೊಂದಿರೋದು ನಮ್ ಪರವಾಗಿ ಆಗೋದು.
ಆಗಲಿ ನೋಡೋಣ. ಅವ್ರು ನಮ್ಮ ಪರವಾಗಿ ನಮ್ಮ ಲಾಯರ್ ಹೇಳಿದ್ದಾರೆ, ಅದು ಕಾಪಿನೂ ಕೊಡ್ತಾರೆ.
ನಾವೇನು ಮಾಡಕ್ಕಾಗಲ್ಲ, ನಿಮ್ ಲಾಯರ್ನ ನೀವು ಕೇಳ್ಕೊಳ್ಳಿ ಹೋಗಿ.
ದಯವಿಟ್ಟು ಒಂದೊಂದು ಸತಿ ನೋಡೋಣ, ನಿಲ್ಸಿರಿ ಸರ್. ಇದು
ಏನ್ ಸರ್ 5 ಎಕರೆ
ಲಾಯರ್ ಹೇಳಿದ್ನ ನಾವು ನಿಮ್ಗೆ ಹೇಳ್ತೀರ ಸರ್,
ಆಮೇಲೆ
ಸರ್.
ನಮಗೇನ್ ಗೊತ್ತು ಸರ್ ಅವ್ರು ಹೇಳಿರೋದು.
ನಮಗೇನಾರ ಗೊತ್ತಾ ಸರ್? ರೂಲ್ಸ್ ಎಲ್ಲ ನಮಗೆ ಗೊತ್ತಿರುತ್ತಾ?
ಹಂಗೆ ಮಾಡಿ ಸರ್, ನಿಮ್ಮ ದಮ್ಮ ನಿಲ್ಸಿ, ಇದೊಂದು ಸತಿ ನಿಲ್ಸಿರಿ ಸರ್.
ಲಾಯರ್ ಏನ್ ಹೇಳ್ತಾರೆ ನಮಗೆ ಗೊತ್ತಿರುತ್ತಾ ಸರ್ ಅದು?
ನಿಮ್ದೇನ್ ಸರ್ವೆ ನಂಬರ್ ರೀ ಇವ್ರೆ ಯಜಮಾನ್ರೆ? ಚಂದ್ರಗೌಡ್ರು 838 ಅಲ್ಲ?
ಹೌದು ಸರ್.
838, 839, 840, 840.
ಅದು ರೆಕಾರ್ಡ್ ಸೋಮವಾರ ಕೊಡಿ, ಅದನ್ನು ರೆಡಿ ಆಗಿದೆ,
ಕೊಡೋಣ ಸರ್. ಅಲ್ಲ, ಏಕಾಏಕಿ ಬಂದು ನಾನು ಏನೋ ತೋಟಕ್ಕೆ ಬಂದಿದ್ದೆ ಸರ್, ಈಗ ನಿಮ್ಗೆ ಯಾರು ಹೇಳಕ್ ಬಂದಿಲ್ಲ ಸರ್.
ಅದು ರೆಡಿಯಾಗಿ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ.
ಈಗ ಎಲ್ಲ ಇಡೀ ಪ್ರಪಂಚ
838, 39, 40, 41,
ಸರ್
ಹೋಗಿ ನಿಮ್ಮ ಮಕ್ಕಳು
17 ಎಕರೆ 20 ಗುಂಟೆ
ಸರ್ ನಿಲ್ಸಿ ಸರ್, ದಮ್ಮ ಅಂತೀನಿ
ಚೆನ್ನಾಗಿರೋದು, ನನ್ನ ಮಕ್ಳು ಮಾತ್ರ ಹೋಗೋದಂದ್ರೆ, ನನ್ನ ಮಕ್ಳು ಹೋಗಿ ಸಾಕಿ ಮಕ್ಕಳು 18 ವರ್ಷ ಮಗ, 18 ವರ್ಷ ಮಗ ಹೋಗೋದಂದ್ರೆ
ಏನಿದೆ, 17 ಎಕರೆ 20 ಗುಂಟೆ ನೀವೇನು ಒಂದೇ ಫ್ಯಾಮಿಲಿಗೆ ಮಂಜೂರಿ
ಸರ್.
ಎಲ್ಲರೂ ಹೋಗ್ಲಿ
ಮಾಡ್ಕೊಂಡಿದ್ದೀರಲ್ಲ,
25 ವರ್ಷದಿಂದ
ಬಿಡಿಸಿ ನೋಡಿ, ಇಡೀ ಪ್ರಪಂಚದಲ್ಲಿ ಬಿಡಿಸಿ
ಕೇಳ್ರಿ ಇಲ್ಲಿ 17 ಎಕರೆ 20 ಗುಂಟೆ ಮಂಜೂರು ಮಾಡ್ಕೊಂಡಿದ್ರಿ ಒಬ್ಬರ ಹೆಸರಿಗೆ,
ಈಗ ಅದು ಕಾಮನ್ ಡೈಲಾಗ್ ಆಗ್ಬಿಟ್ಟಿದೆ ಅದು ಗೌಡ್ರೆ, ಅದು ಕಾಮನ್ ಈಗ.
ಎಲ್ಲ ರಾಜಕಾರಣಿ ನೋಡ್ತಾರೆ
ಮೂರ್ ಜನದ ಹೆಸರಿಗೆ,
ಸರ್, ಇಲ್ಲೆಲ್ಲ
ನೋಡ್ತಾರೆ ಎಷ್ಟೆಷ್ಟು ಕೋಟಿ ದುಡ್ಡು.
ನಿಮ್ಮ ಹೆಸರಿಗೆ, ನಿಮ್ಮ ಅಮ್ಮನ ಹೆಸರಿಗೆ, ನಿಮ್ಮ
ಪೂರಾ SC STಗಳೆಲ್ಲ ಮನೆ
ಈಗ ಈಗ ನಾವು
ಅಪ್ಪನ ಹೆಸರಿಗೆ ಅಲ್ಲೇನ್ರಿ?
ಕಟ್ಕೊಂಡಿದಾರಲ್ಲ ಸರ್.
ಇಲ್ಲಿಂದ ಇದ್ರ ತನಕ ಇದೆ ಸರ್.
ಪದೇ ಪದೇ ಉತ್ತರ ಕೊಡಕ್ ಹೇಳಕ್ ಆಗಲ್ರಮ್ಮ ಗೌಡ್ರೆ. ನಾವು ಹೇಳೋದೆಲ್ಲ
ವರ್ಗಾವಣೆಗೆ 30 40
ನಿಮಗೆ ಗ್ರಾಂಟ್ ಆಗಿರೋದು
ಹೇಳಿದೀವಿ.
ಲಕ್ಷ ತಗೊಂತಾರೆ ಸರ್.
ಗ್ರಾಂಟ್ ಆಗಿರೋದನ್ನ
ಏನಿದೆ, ನಾವು ಒಂದ್ ಹೆಜ್ಜೆನೂ ಟಚ್
ವರ್ಗಾವಣೆ ಬಂದು ಹೆಂಗೆ ಆಗುತ್ತೆ
ಕೈ ಹಾಕಲ್ಲ ಅಂತ ಒಂದೇ
ಮಾಡಿಲ್ಲ,
ಮಾಡ್ತಾರೆ ಅವರು?
ಅಲ್ಲ
ಒಂದ್ ಲೈನ್
ಇದ್ರಲ್ಲಿ ಹೇಳ್ತಾ ಇದ್ದೀನಿ.
ಮನುಷ್ಯರು
ಆಯ್ತಾ?
ಲೆಕ್ಕಾಚಾರವಾಗಿ ಅದು ಇದಿದೆ.
ರಾಜಕಾರಣಿಗೂ ಮಾಡ್ತಾರೆ. ಏನು ಎಂತಿಲ್ಲ, ಸುಮ್ಮನೆ
ಹಂಗಲ್ಲ
ಎಷ್ಟೆಷ್ಟೋ
ತಗೊಂತಾರೆ.
ಒಂದು
ಮಾಡಿದಾರಲ್ಲ ಸರ್,
ಕೋರ್ಟ್
ಹಂಗೆಲ್ಲ ಏಕೋ ಮಾತಾಡ
ಬರೀ 3-3 ಎಕರೆ ಇದಕ್ಕೆ
ಆರ್ಡರ್
ಸರ್. ಕೇಳಿ, ಈ ಸತಿ ನಿಲ್ಸಿರಿ ಸರ್, ನಮ್ಮ ಅಂತ Sir, please sir.
ಒತ್ತುವರಿಗೆ ಬಂದಿರಲ್ಲ, ಎಷ್ಟೆಷ್ಟೋ ಮಾಡಿದಾರೆ ಸರ್.
ತಗೊಂಬನ್ನಿ, ಕೋರ್ಟ್
ಸರ್
ಸರ್ ತಂದು ಎಲ್ಲ ತಂದು ಕೊಡ್ತೀನಿ
ಆರ್ಡರ್ಗಳು ನಿಮ್ದು ಏನಿದೆ ತಗೊಂಬನ್ನಿ.
ಆಯ್ತ್ರಿ, ನಿಮ್ದು ಜಮೀನ್ ನಾವು ಟಚ್ ಮಾಡ್ತಾ ಇಲ್ಲ ಅಂತ
ಸರ್ ನಿಮಗೆ.
ಮಾಡ್ತಾ ಇಲ್ಲ.
ಸರ್ ಇರಿ ಸರ್, ಸರ್ ನಮ್ಮ ಅಂತ
ಹೇಳಿದ್ವಲ್ಲ, ಸುಮ್ನೆ ಇಲ್ಲಿ ಸರ್ವೆ ಮಾಡ್ತಾ ನಿಂತ್ಕೋಬೇಡಿ, ಹೊರಡಿ ನೀವು.
ಸರ್ ಇವತ್ತೊಂದು ನಿಲ್ಸಿ ಸರ್, ಪ್ಲೀಸ್ ಸರ್, ಇವತ್ತೊಂದು ನಿಲ್ಸಿ.
ಆ ಕಡೆ ಜಾಗ ಏನೂ ಟಚ್ ಮಾಡಲ್ಲ.
ಇದೊಂದು
ಇಲ್ಲ ಇಲ್ಲ,
ಸೋಮವಾರದಿಂದ ಬೇಕಾದ್ರೆ
ಸತಿ ಮಾಡಿ
ಮತ್ತೆ ನಾನು ನಾಳೆ
ಏನಾರು ಮಾಡ್ಕೊಳ್ಳಿ
ನಿಲ್ಸಿರಿ ಸರ್.
105 ಜನ ಕರ್ಕೊ
ನಿಮ್ಗೆ
ಸರ್, ದಮ್ಮ
ಬರಕ್ಕಾಗೋದಿಲ್ಲ.
ದಾಖಲೆ ಕೊಟ್ಟ ಮೇಲೆ
ಕೈ ಮುಗಿತೀವಿ ಸರ್.
ರೆಸ್ಪಾಂಡ್ ಮಾಡ್ತೀರಿ, ಮಾತಾಡ್ತಾ ಇರ್ತೀರಿ, ಎಷ್ಟು ಬೇಕಾದ್ರೆ
ನಿಮ್ಗೇನು ನಿಮ್ಮ ಕೆಲಸ ಮಾಡಿ, ನಾನು ಕೆಲಸ ಮಾಡಿ
ನೀವು ನಿಮ್ಗೆ
ಮಾತಾಡ್ತೀನಿ ಸರ್. ರಪ್ಪ ಮಾಡ್ಬಿಡಿ ಬಿಡಿ.
ಮಾತಾಡಿದ್ರೆ
ಎಷ್ಟು ಈಗ
ಜಡ್ಜ್ಮೆಂಟ್
ಮಾತಾಡ್ತಾನೆ ಇರ್ತಾರೆ, ಅವ್ನ ಕೈಲಿ ಮಾಡ್ಲಿ.
ಹೇಳಿದ್ನಿ, ಎಷ್ಟು ಹೇಳೋದು ಹೇಳಿದ ಅರ್ಧ ಗಂಟೆ ಅದು ಹೇಳಿದ್ನಿ
ಆಗಿದೆಯಲ್ಲ, ಆ ಜಡ್ಜ್ಮೆಂಟ್
ಕೋರ್ಟಲ್ಲಿ ಇದೆ,
ಹೇಳೋದ.
ಇಲ್ಲೇ ಯಾರ್ಯಾರು ಲಾಯರ್ಗೆ ಬೇಕಾದ್ರೆ ತಗೊಂಡೋಗಿ ತೋರಿಸಿ ನೀವು ಮನವರಿಕೆ ಮಾಡ್ಕೊಳ್ಳಿ, ಆಯ್ತಾ?
ಬರ್ಲಿ ಅಷ್ಟೇ.
ಸರ್. ಪ್ಲೀಸ್ ಇದೊಂದು ಸತಿ ನಿಲ್ಸಿರಿ ಸರ್, ದಮ್ಮೆ ಅಂತೀನಿ ಸರ್, ಹೇಳ್ತೀನಿ ಕೇಳಿ ಸರ್.
ನೀವು ತಗೊಂಡೋಗಿ ತೋರಿಸಿ, ನಿಮ್ಗೆ ಏನ್ ಜಡ್ಜ್ಮೆಂಟ್ ಆಗಿದೆ ಅದನ್ನ ತಗೊಂಡೋಗಿ ತೋರಿಸಿ ಮನವರಿಕೆ ಮಾಡ್ಕೊಳ್ಳಿ.
ಹಾಂ,
ನೀವು ಮನವರಿಕೆ ಮಾಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ.
ರಪ್ಪ ಮಾತಾಡ್ಬಲ್ಲ ತಡಿಯೋ ಸರ್.
ಮನ್ಸಾದ ಯಾವನು ಮಾಡಕ್ಕ ಮನುಷ್ಯ ಹುಟ್ಟಿಕೊಂಡು.
ಪ್ಲೀಸ್ ಸರ್,
ನಿಲ್ಸಿ ಸರ್, ಒಂದ್ಸರಿ ನಿಲ್ಸಿ ಸರ್.
ಪ್ಲೀಸ್ ಸರ್, ಇದೊಂದು ಸತಿ ನಿಲ್ಸಿರಿ ಸರ್. ಆಮೇಲೆ ನಿಮ್ಗೆ ಏನಿತ್ತು ಅದು ನೀವು ಮಾಡ್ಕೊಳ್ಳಿ ಸರ್. ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದರೆ ನಿಮ್ಗೆ ಏನೈತೆ ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೊಂಚೂರು ಅವಕಾಶ ಮಾಡ್ಕೊಳ್ಳಿ ಸರ್.
ಸೋಮವಾರದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಸರ್,
ಹ್ಞೂ ಹ್ಞೂ
ಸರ್
ಅದೊಂಚೂರು ನಮಗೆ ಅವಕಾಶ ಮಾಡ್ಕೊಡಿ ಸರ್, ಪ್ಲೀಸ್ ಸರ್.
ಕೋರ್ಟಿಂದ ಎಲ್ಲ ಬಂದಿದೆ ಸರ್. ಇದೆಲ್ಲ ಅನ್ಯಾಯ ಮಾಡಬಾರ್ದು ಸರ್, ಮಾಡ್ಕೊತಾರೆ
ರೀ, ಕೋರ್ಟಿಂದ ಮತ್ತೆ ಅದನ್ನೇ ಕೇಳಕ್ ಬರ್ಬೇಡಿ. ಕೋರ್ಟಿಂದ ಬಂದಿರೋದು ನಿಮ್ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತಿಲ್ವೇನ್ರಿ ನಾನು?
ಸರ್. ಆಗಲಿ ಸರ್, ನೋಡೋಣ ಅದು ಏನೇನು ಆಯಿತು ಕತೆ
ಹಾ, ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು, ನಿಮ್ ಪರವಾಗಿ ಬಂದಿರೋದಲ್ಲ ಅದು.
ಸರ್. ಒಂದು ಸತಿ ಇದನ್ನು ನಿಲ್ಲಿಸ್ಕೊಳ್ಳಿ ಸರ್, ನಿಮ್ಮ ದಮ್ಮೆ ಅಂತ ಸರ್. ಸರಿ ಸರಿ ಸರ್.
ಸರ್, ಈಶ್ವರ್ ಖಂಡ್ರೆ 2015 ನಂತರ ಒತ್ತುವರಿ ಅಂತ ಹೇಳಿರಲ್ಲ ಸರ್, ಅದೆಂತ ಸರ್ ರೂಲ್ಸು?
ಅವ್ರು ಯಾವ ಈಗ ಬಂದು ಮಾತಾಡೋದು ಪಾಪ, ಇವ್ರದ್ದೇನು ತಪ್ಪಿಲ್ಲ.
ಅಲ್ಲ, ಇವ್ರು ತಪ್ಪಿಲ್ಲಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಮಾಹಿತಿ ಕೇಳ್ತಿರೋ ಸರ್. 15ರ ನಂತರ ಒತ್ತುವರಿ
ಅಯ್ಯೋ ಪರಮಾತ್ಮ
ಅದು ಹೋಮ್ ಸ್ಟೇ ರೆಸಾರ್ಟಿಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕಂದ್ರೆ ಸೋಮವಾರ ಆಫೀಸಲ್ಲಿ ಇರ್ತೀವಿ, ಬಂದು ಅಲ್ಲಿ ತಗೊಳ್ಳಿ.
ಮಾಡಿದ್ದಾರೆ ಅಂತ ಹೇಳಿ.
ನಾವಿಲ್ಲಿ ನಿಮಗೆ ಮಾಹಿತಿ ಕೊಡಕ್ ಬಂದಿರೋದಲ್ಲ ಇವತ್ತು, ಆಯ್ತಾ?
ಅಲ್ಲ ಸರ್, ಈಗ ನಮ್ಮ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್. ನಮ್ಮ ಹೊಟ್ಟೆ ಊರಿಗೆ ನಿಮ್ಮನ್ನ ನಮ್ಮ ಮಾಹಿತಿ ಪೂರ ನೀವು ಕೇಳ್ತಾ ನಿಂತ್ಕೊಳಕ್ಕಾಗಲ್ಲ ನಿಮ್ಮನ್ನ.
ಸರ್, ಹೇಳಿದ್ದೆ ಸರ್, ದಮ್ಮೆ ಅಂತ ಪ್ಲೀಸ್ ಸರ್, ಚೂರು ಮನ್ಸು ಮಾಡಿ ಸರ್.
ಏನ್ ಈ ಥರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು, ನಿಮಗೆ ಗೊತ್ತಿರುತ್ತೆ ಅಂತ.
ಅಯ್ಯೋ ಪರಮಾತ್ಮ. ತಡಿ ಮನೆ, ತಡಿ ಮನೆ, ತಡಿ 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 ಮನೆ
ಹಲೋ, ಹಾಂ ತಲುಪಿದ್ರಾ? ತಮ್ಮ, ಆ ಕ್ಯಾನ್ ಇಲ್ಲೇ ಇಡು. ಹಾಂ, ನಾನು ಇಲ್ಲೇ ಇದ್ದೀನಿ, ಸ್ಟಾರ್ಟಿಂಗ್ ಜಂಕ್ಷನಲ್ಲಿ.
ಸರ್.
ಹಾಂ, ಮಷಿನ್ ಅವರೆಲ್ಲ ಬಂದ್ರಾ?
ಸರ್ವೇವಿಂಗ್.
ಬಾಟ್ಲ್ ಮೇಲೆ ಕೊಡಿ, ಬಾಟ್ಲ್ ಮೇಲೆ ಕೊಡಿ, ಕ್ಯಾನ್ ಇಲ್ಲೇ ಇರಲಿ.
ಇದು ಇಲ್ಲೇ ಎರಡು ಬಾಟ್ಲಿ ಕೊಡಿ ಸರ್, ಖಾಲಿ ಮಾಡಿ. ಮಧು, ಈಗ.
ಬೆಳೆ ಒಂದ್ ತಿಂಗಳು ತೆಗ್ದಿಲ್ಲ.